ಪ್ರಶ್ನೆ ಒಂದು, ಕರ್ನಾಟಕದ ಶ್ರೀಮಂತ ದೇವಸ್ಥಾನ ಯಾವುದು? ಪ್ರಶ್ನೆ ಎರಡು, ಸಾಮಾನ್ಯ ಮನುಷ್ಯನ ದೇಹದಲ್ಲಿ ರಕ್ತದ ಪ್ರಮಾಣ ಎಷ್ಟಿರಬೇಕು? ಪ್ರಶ್ನೆ ಮೂರು, ಕರ್ನಾಟಕ ಪೊಲೀಸ್ ವ್ಯವಸ್ಥೆ ಸ್ಥಾಪನೆಯಾದ ವರ್ಷ? ಪ್ರಶ್ನೆ ನಾಲ್ಕು, ಕರ್ನಾಟಕ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಮರುನಾಮಕರಣ ಮಾಡಿದ್ದು ಯಾವಾಗ? ಪ್ರಶ್ನೆ ಐದು, ಆಂಧ್ರ ಪ್ರದೇಶದ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಆರರಂದು ಏಳು ವರ್ಷ ಜೈಲು ಶಿಕ್ಷೆಗೆ ಒಳಗಾದ ಕರ್ನಾಟಕದ ಹಾಲಿ ಶಾಸಕರು ಯಾರು? ಪ್ರಶ್ನೆ ಆರು, ಕಲೆಗಳನ್ನು ತೆಗೆಯಲು ಯಾವ ಆಮ್ಲ ಬಳಸುವರು? ಪ್ರಶ್ನೆ ಏಳು, ದೇಶದ ಮೊದಲ ಖಾಸಗಿ ವಲಯದ ರೈಲು ನಿಲ್ದಾಣ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? ಪ್ರಶ್ನೆ ಎಂಟು, ಕರ್ನಾಟಕ ಫಾರೆಸ್ಟ್ ಅಕಾಡೆಮಿ ಎಲ್ಲಿದೆ? ಪ್ರಶ್ನೆ ಒಂಬತ್ತು, ರಕ್ತಹೀನತೆ ಉಂಟಾದರೆ ಈ ಸೊಪ್ಪನ್ನು ಉಪಯೋಗಿಸಬೇಕು. ಪ್ರಶ್ನೆ ಒಂಬತ್ತು, ಕರ್ನಾಟಕದಲ್ಲಿ ಗುಮ್ಮಟಗಿರಿ ಗರುಡಗಿರಿ ಯಾವ ಜಿಲ್ಲೆಯಲ್ಲಿದೆ? ಪ್ರಶ್ನೆ ಹತ್ತು, ಹುಲಿಕಲ್ ಘಾಟ್ ಯಾವ ಮಾರ್ಗ? ಈ ಎಲ್ಲ ಪ್ರಶ್ನೆಯ ಉತ್ತರ ಹೀಗಿವೆ.